Hi friends, good evening. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನಗಳಾದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕೆಂದರೆ ನನ್ನ ಮಗ ಚಿಕ್ಕ ಮಗ ಇರೋದ್ರಿಂದ ನಾನು ಯಾವುದೇ ಕಾರಣಕ್ಕೂ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಅವನು ಇವಾಗ ಅಮ್ಮನ ಮನೇಲಿ ಇರ್ತಾನೆ. ಇವಾಗ ಶಾಪು ಕೂಡ ರೆಗ್ಯುಲರಾಗಿ ಓಪನ್ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಾ ಇದ್ದಾರೋ ಅವ್ರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡೋ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಸ್ನೇಹಿತರೆ, ಟೈಮ್ ಇವಾಗ ಏಳುವರೆ ಆಗಿದೆ. ನಮಗಿವತ್ತು ಮೂರು ಫಂಕ್ಷನ್ಸ್ ಇದೆ. ನಾಳೆ ಅಟೆಂಡ್ ಮಾಡಲಿಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಇವತ್ತು ಫಂಕ್ಷನ್ಸ್ಗೆ ಹೋಗೋದಕ್ಕೆ ನನ್ನ ಶಾಪಿಂದ ಬಂದು ಇವಾಗ ರೆಡಿಯಾಗಿದ್ದೀನಿ. ನನ್ನ ಔಟ್ಲುಕ್ ಹೇಗಿದೆ ಅಂತ ನಿಮ್ಗೆ ತೋರಿಸ್ತೀನಿ. ನಾನು ಮತ್ತು ಚಿರಾಗು ರೆಡಿಯಾಗಿದ್ದೇನೆ. ಚಿರಾಗು ಕೂಡ ರೆಡಿಯಾಗಿದ್ದಾನೆ. ಅವ್ರ ಪಪ್ಪ ಆಚೆ ಹೋಗಿದ್ದಾರೆ. ಅವ್ರು ಬ ಅವ್ರು ಬರಲಿ ಅಂತ ವೆಯ್ಟ್ ಮಾಡ್ತಿದ್ವಿ. ಬರ್ತಿದ್ದಂಗೆ ಫಂಕ್ಷನ್ಗೆ ಹೋಗೋಣ ಅಂತ ಅಂದ್ಕೊಂಡು ರೆಡಿಯಾಗಿ ಕೂತಿದ್ದೀವಿ. ಬನ್ನಿ ಸ್ನೇಹಿತರೆ, ಯಾವ್ಯಾವ ಫಂಕ್ಷನ್ಗೆ ಹೋಗ್ತೀವಿ, ಎಷ್ಟು ಫಂಕ್ಷನ್ಸ್ ಎಲ್ಲ ಅಟೆಂಡ್ ಮಾಡ್ತೀವಿ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಅವ್ರ ಪಪ್ಪನೂ ಬಂದರು, ಪಪ್ಪ ಬಂದು ರೆಡಿಯಾದರು, ಹೋಗ್ತಾ ಇದ್ದೀವಿ. ನಾವು ಇಲ್ಲೇ ಜೆ ಪಿ ನಗರದಲ್ಲಿರೋ ಚೌಟ್ರಿಗೆ ಹೋಗ್ತಾ ಇರೋದು. ಫಸ್ಟ್ ಇವಾಗ ಒಂದು ನಮ್ಮೂರವರೇ ಅವ್ರದ್ದೊಂದು ಒಂದು ಮದುವೆ ಇದೆ, ವೈಷ್ಣವಿ ಹಾಲ್ ಹಾಲಿಗೆ ಬಂದಿದ್ದೀವಿ. ಬಂದ ತಕ್ಷಣ welcome drink ಕೊಟ್ಟರು. Welcome drink ಎಲ್ಲ ಕುಡ್ಕೊಂಡು ನಾವು ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ ಅಂತ ಅಂದ್ಕೊಂಡು ಆಚೆನೇ ಕುಡಿತಾ ಇದ್ವಿ. Welcome drink ತುಂಬ ಚೆನ್ನಾಗಿದೆ ಅಂತ ಹೇಳಿ ಚಿರಾಗ್ ಎರಡೆರಡು ಲೋಟ ತೊಗೊಂಡು ಕುಡಿತಾ ಇದ್ದ. ಅದೆಲ್ಲ ಕುಡ್ದಾದ್ಮೇಲೆ ನಾವು ಸ್ವಲ್ಪ ಹೊತ್ತು ಕೂತಿದ್ವಿ. ಕೂತ್ಕೊಂಡು ಆಮೇಲೆ ಫಸ್ಟು ಊಟಕ್ಕೆ ಹೋಗ್ಬಿಡೋಣ ಅಂತ ಊಟಕ್ಕೆ ಹೋಗಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿ ರಿಸೆಪ್ಷನ್ಗೆಲ್ಲ ವಿಶ್ ಮಾಡಿ ಎಲ್ಲ ಮುಗಿಸ್ಕೊಂಡು ಇನ್ನೊಂದು ಚೌಟ್ರಿಗೆ ಹೋಗೋಣ, ಇನ್ನೊಂದು ಫಂಕ್ಷನ್ ಇತ್ತು ಹೋಗೋಣ ಅಂದ್ಕೊಂಡು ಹೋಗ್ತಾ ಇದ್ವಿ. ಅದು ನನಗೆ ಒಂದು ಸ್ವಲ್ಪ ಚೌಟ್ರಿ ಕನ್ಫ್ಯೂಸ್ ಆಯಿತು. ಮಾದೇವ್ ಶೆಣೈ ಚೌಟ್ರಿ ಅಂದ್ಕೊಂಡು ಹೋಗ್ತಾ ಇದ್ದೆ, ಬಟ್ ಅದು ಮಾದೇವ್ ಶೆಣೈ ಚೌಟ್ರಿ ಇರಲಿಲ್ಲ, ನಿತ್ಯಾನಂದ ಚೌಟ್ರಿ ಅಂತ ಗೊತ್ತಾಯಿತು. ಆಮೇಲೆ ನಮ್ಮ ಚಿಕ್ಕಪ್ಪನ ಮಗಳು ಕಾಲ್ ಮಾಡಿ ಕೇಳಿದೆ. ಅಲ್ಲಿಗೆ ಹೋದ್ವಿ. ಈಗ ನಿತ್ಯಾನಂದ ಚೌಟ್ರಿಗೆ ಬಂದ್ವಿ. ಇಲ್ಲಿ ನಾವು ಏನು ಊಟ ಮಾಡಲಿಕ್ಕೆ ಏನು ಹೋಗಲಿಲ್ಲ. ಹೋಗ್ಬಿಟ್ಟು ರಿಸೆಪ್ಷನಲ್ಲಿ ಹೋಗಿ ಅವ್ರಿಗೆ ಗಿಫ್ಟ್ ಕೊಟ್ಬಿಟ್ಟು ಅಲ್ಲಿಂದ ಹೊರಟ್ಬಿಟ್ವಿ. ಕೆಲವೊಂದು ಫೋಟೋಸ್ ಎಲ್ಲ ತೆಗ್ ತೆಕ್ಕೊಂಡು ಇನ್ನೇನು ಮೊದಲೇ ಮೊದಲನೇ ಚೌಟ್ರಿಲೇ ಆಗಿತ್ತಲ್ಲ ಅಂದ್ಕೊಂಡು ಸುಮ್ಮನೆ ಹೊರಟು ಬಂದ್ವಿ. ಮತ್ತು ನಿತ್ಯಾನಂದ ಚೌಟ್ರಿ ಮುಗಿಸ್ಕೊಂಡು ಇಲ್ಲಿ ಇನ್ನೊಂದು ಮದುವೆ ಇತ್ತು, ಶಿವಣ್ಣ ಪಾರ್ವತಿ ಚೌಟ್ರಿ ಇದೆ ಇಲ್ಲಿ ಜೆ ಪಿ ನಗರದಲ್ಲಿ. ಆ ಚೌಟ್ರಿಗೆ ಬಂದ್ವಿ. ಇದು ನಮ್ಮೂರವ್ರದ್ದೇ ಮದುವೆ. ಹುಡುಗನೂ ನಮ್ಮೂರು ನಮ್ಮ ಕಡೆಯವನೇ, ಹುಡುಗಿನೂ ನಮ್ಮ ಕಡೆಯವನೇ. ಇಲ್ಲೂ ಕೂಡ ಊಟ ಏನು ಮಾಡೋಕ್ಕೆ ಹೋಗಲಿಲ್ಲ. ಹೋಗಿ ವಿಶ್ ಮಾಡಿ ಫೋ ಮುಯ್ಯೆಲ್ಲ ಕೊಟ್ಬಿಟ್ಟು ನಾವು ಆಚೆ ಬಂದ್ವಿ. ಒಂದು ಕೆಲವೊಂದು ಫೋಟೋಸ್ ತೆಗೊಳ್ಳೋಣ ಅಂತ ಫೋಟೋ ಫ್ರೇಮ್ ಹತ್ರ ನಿಂತ್ಕೊಂಡು ಕೆಲವೊಂದು ಫೋಟೋಸ್ ತೆಕ್ಕೋತಾ ಇದ್ವಿ. ಏಕೆಂದರೆ ಒಂದು ಕಡೆ ಊಟ ಮಾಡಿದ್ವಿ, ಪದೇ ಪದೇ ಎಲ್ಲ ಕಡೆ ಊಟ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಹೊರ್ಟು ಬಂದ್ವಿ.
ಎಲ್ಲ ಮದುವೆ ಎಲ್ಲ ಮುಗಿಸ್ಕೊಬಂದು ಟಯರ್ಡ್ ಆಗಿತ್ತು, ವಿಡಿಯೋ ಎಂಡ್ ಮಾಡಿಲ್ಲ. ಮತ್ತು ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತೊಂದು ಫಂಕ್ಷನ್ಸ್ ಇದೆ, ಇಲ್ಲೇ ನಮ್ಮೂರಲ್ಲೇ ಒಂದು ರಿಸೆಪ್ಷನ್ ಇದೆ. ಮದುವೆ ಇತ್ತು, ಮದುವೆಗೆ ಹೋಗೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ರಿಸೆಪ್ಷನ್ ಇಲ್ಲಿ ಹುಡುಗನ ಮನೇಲಿ ಇಟ್ಕೊಂಡಿದ್ದಾರೆ. ಆ ರಿಸೆಪ್ಷನ್ಗೆ ಹೋಗಿ ಅಲ್ಲಿ ಹೋಗ್ಬಿಟ್ಟು ಮತ್ತೆ ಅವ್ರಿಗೆ ಗಿಫ್ಟೆಲ್ಲ ಕೊಟ್ಬಿಟ್ಟು, ಮತ್ತು ಇನ್ನೊಂದು ಚಾಮುಂಡಿ ಬೆಟ್ಟದ ದೇವಸ್ಥಾನ ದೇವಸ್ಥಾನದ ಹತ್ರ ಒಂದು ಮಹದೇಶ್ವರನ ದೇವಸ್ಥಾನ ಇದೆ. ಅಲ್ಲಿ ಇವತ್ತು ಅನ್ನಸಂತರ್ಪಣೆ ಮತ್ತು ಪೂಜೆ ಎಲ್ಲ ಇಟ್ಕೊಂಡಿದ್ದಾರೆ. ಅಲ್ಲಿಗೆ ಹೋಗೋದಿದೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಬನ್ನಿ ಸ್ನೇಹಿತರೆ. ಅಲ್ಲಿ ನಮ್ಮೂರಲ್ಲೇ ಒಂದು ಚೌಟ್ರಿ ಇದೆ, ಅಲ್ಲಿ ರಿಸೆಪ್ಷನ್ ಇತ್ತು. ಅಲ್ಲಿ ರಿಸೆಪ್ಷನ್ಗೆ ಹೋಗಿ ಅಲ್ಲಲ್ಲಿ ಹುಡುಗನಿಗೂ ಹುಡುಗಿಗೂ ವಿಶ್ ಮಾಡಿಬಿಟ್ಟು ಹಾಗೆಯೇ ಊಟ ಮಾಡಿಕೊಂಡು ಹೊರಟ್ವಿ. ಇವಾಗ ನಾವು ನಾವಿವಾಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡಲ್ಲಿ ಒಂದು ಮಹದೇಶ್ವರ ದೇವಸ್ಥಾನ ಇದೆ ಅಂತ ಹೇಳಿದ್ನಲ್ಲ, ಅವರು ನಮ್ಗೆ ಗೊತ್ತಿರೋರು. ಮೂರು ವರ್ಷದಿಂದನೂ, ಅಂದರೆ ನಮಗೆ ಪರಿಚಯ ಆಗಿ ಮೂರು ವರ್ಷ ಆಯಿತು. ಮೂರು ವರ್ಷದಿಂದನೂ ಹೇಳ್ತಾಯಿದ್ರು, ಬಟ್ ನಮ್ಗೆ ಹೋಗೋದಕ್ಕೆ ಅನುಕೂಲನೇ ಆಗಿರಲಿಲ್ಲ. ಸರಿ ಅಂತ ಅಂದ್ಕೊಂಡು ನಾವಿವಾಗ ಹೊರಟಿದ್ದೀವಿ. ನಾವಿವಾಗ ರಿಂಗ್ ರೋಡಿಂದ ರಿಂಗ್ ರೋಡಿಂದ ಕನೆಕ್ಟ್ ಆಗಿ ಬಂದು ಉತ್ನಳ್ಳಿ ಹೋಗ್ತಾ, ಉತ್ನಳ್ಳಿ ರೋಡ್ ಇದೆಯಲ್ಲ, ಉತ್ನಳ್ಳಿ ಕಡೆಯಿಂದ ಹೋಗಬೇಕಾದ್ರೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ರೋಡ್ ಸಿಗುತ್ತೆ, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಷ್ಟೋ ಸಲ ದೇ ಈ ಕಡೆಯಿಂದ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಬಟ್ ದೇವಸ್ಥಾನ ದೇವಸ್ಥಾನ ನೋಡಿದ್ದೀವಿ, ಬಟ್ ದೇವಸ್ಥಾನಕ್ಕೆ ಹೋಗ್ತಿಲ್ಲ. ಯಾಕೆಂದರೆ ಅಲ್ಲೇನು ಜಾಸ್ತಿ ಜನ ಇರಲಿಲ್ಲ. ಬೆಳಗ್ಗೆ ಟೈಮ್ ಬಂದು ಪೂಜೆ ಮಾಡ್ಕೊಂಡು ಹೊರ್ಟೋಗ್ಬಿಡ್ತಾ ಇದ್ರಂತೆ. ಅಮಾವಾಸ್ಯೆಗೆಲ್ಲ ವಿಶೇಷ ಪೂಜೆ ಎಲ್ಲ ಇರುತ್ತಂತೆ. ಅವ್ರು ಹೇಳಿದ್ರಲ್ಲ ಅಂತ ಅಂದ್ಕೊಂಡು ಹೋದ್ವಿ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಎಷ್ಟು ವಿಶಾಲವಾಗಿದೆ ಅಂತ ಹೇಳಿದ್ರೆ ತುಂಬ ವಿಶಾಲವಾಗಿದೆ. ನನಗಂತೂ ಹೋಗ್ಬಿಟ್ಟು ತುಂಬ ಖುಷಿ ಆಯಿತು. ಆಮೇಲೆ ಅವರು ಖುಷಿಪಟ್ಟರು. ಹೇಳಿದ ತಕ್ಷಣ ಬಂದ್ರಲ್ಲ, ಎರಡು ವರ್ಷದಿಂದ ಮಿಸ್ ಆಗಿತ್ತು ಅಂತ ಹೇಳ್ಕೊಂಡು ಈ ಹುಡುಗಿ ಡ್ಯಾನ್ಸ್ ಮಾಡ್ತಾಯಿದೆ ನೋಡಿ, ಆ ಹುಡುಗಿನೇ ಅವರು ನಮಗೆ ಪರಿಚಯ. ನಮ್ಮ ಅಂಗಡಿ ಅಂಗಡಿ ಪಕ್ಕನೇ ಅವ್ರದ್ದು ಮನೆ ಇದೆ. ಅವ್ರು ಇಲ್ಲಿ ಪೂಜೆ ಮಾಡ್ತಾರಂತೆ. ದೇವಸ್ಥಾನ ಮತ್ತು ತುಂಬ ವಿಶಾಲವಾಗಿದೆ. ಅಕ್ಕಪಕ್ಕದೆಲ್ಲ ಗಿಡಗಳೆಲ್ಲ ತುಂಬ ಚೆನ್ನಾಗಿ, ಮರಗಳೆಲ್ಲ ತುಂಬ ಚೆನ್ನಾಗಿರೋದ್ರಿಂದ ಒಳ್ಳೆ ಕಾಡಿನ ಥರ ಕಾಣಿಸ್ತಾ ಇರೋದ್ರಿಂದ ತುಂಬ ಚೆನ್ನಾಗಿದೆ. ದೇವರ ಅಲಂಕಾರನೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ದೇವ್ರದ ದೇಶ ದರ್ಶನ ಎಲ್ಲ ಮುಗಿಸ್ಕೊಂಡು ಕೆಲವೊಂದು ಫೋಟೋಸ್ ತಗೊಂಡೆ ದೇವ್ರದ್ದು ನಾನು. ನೋಡಿ, ಇದೇ ಮಹದೇಶ್ವರನ ದೇವಸ್ಥಾನ ವಿಗ್ರಹ. ಆಮೇಲೆ ಸುಮಾರು ಅಕ್ಕಪಕ್ಕದಲ್ಲ ಒಂದು ಬಸವನ ದೇವಸ್ಥಾನ ಇದೆ, ಮತ್ತು ಇನ್ನೊಂದು ಲಿಂಗದ್ದು ದ್ಯಾ ಮೂರ್ತಿ ಕೂಡ ಇದೆ. ಇದ್ರ ಪಕ್ಕದಲ್ಲಿಂದ ಹೋದರೆ ಇಲ್ಲ ಒಂದು ಲಿಂಗದ ಲಿಂಗ ಥರದ್ದು ಮೂರ್ತಿ ಇದೆ. ಚಾಮುಂಡಿ ಬೆಟ್ಟದ ಮಧ್ಯದಲ್ಲಿರೋದಲ್ವಾ ನೋಡಿ, ಆ ಕಡೆ ಈ ಕಡೆ ಎಲ್ಲ ಕಾಡುಗಳ ಕಾಡು ಥರನೇ ಮರಗಳೆಲ್ಲ ತುಂಬ ಜಾಸ್ತಿ ಇದೆ. ಇಲ್ಲೇ ಊಟದ ವ್ಯವಸ್ಥೆನೂ ಮಾಡಿದರು, ಪ್ರಸಾದದ ವ್ಯವಸ್ಥೆ ಎಲ್ಲ ಮಾಡಿದರು. ಪ್ರಸಾದ ಮಾತ್ರ ತುಂಬ ಚೆನ್ನಾಗಿತ್ತು. ಬಟ್ ನಾನು ಊಟ ಮಾಡೋ ಟೈಮಲ್ಲೆಲ್ಲ ಈ ವಿಡಿಯೋ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗೋದಿಲ್ಲ, ನಾವು ಹೋಗಿರ್ತೀವಿ, ಅದೆಲ್ಲ ಏನು ವಿಡಿಯೋ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಅವ್ರ ಮನೆಗೂ ಕೂಡ ಪ್ರಸಾದ ಕೊಟ್ಟು ತೊಗೊಂಡು ಮತ್ತೆ ನಾವು ಇವಾಗ ಅಲ್ಲಿಂದ ಹೊರಟ್ವಿ. ಇಲ್ಲಿಂದ ನಾವು ಇವಾಗ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀವಿ. ನಮ್ಮ ದೊಡ್ಡಮ್ಮನ ಮನೆ ಬಂದು ಶಕ್ತಿನಗರದಲ್ಲಿದೆ. ನಮ್ಮ ದೊಡ್ಡಪ್ಪನಿಗೆ ಸ್ವಲ್ಪ ಹೆಲ್ತ್ ಇಶ್ಯೂ, ಹೆಲ್ತ್ ಸರಿ ಇರಲಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೆ ಸರಿ ಇವತ್ತು ಹೇಗಿದ್ರು ಇಲ್ಲಿ ತನಕ ಬಂದಿದ್ವಲ್ಲ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಅಲ್ಲೇ ಶಕ್ತಿನಗರದಲ್ಲೇ ದೊಡ್ಡಮ್ಮನ ಮನೆ ಇರೋದು. ಅದನ್ನು ಸಹ ಅವರು ಹೊರಡಬೇಕಾದ್ರೆ ಮನೆಯಿಂದ ಅಲ್ಲಿಂದ ಬೆಟ್ಟದಿಂದ ಹೊರಡಬೇಕಾದ್ರೆ ಕಾಲ್ ಮಾಡಿದ್ವಿ, ಮ ಬರ್ತಾಯಿದ್ದೀವಿ ದೊಡ್ಡಮ್ಮ ಅಂತ ಅಂದ್ಕೊಂಡು. ಸರಿ ಆಯಿತು ಅಂತ ಅಂದ್ಕೊಂಡು ಅವರು ಹೇಳಿದ್ರು.
ಸುಮಾರು ಸಲ ಕೆಲವೊಂದು ಟೈಮ್ ಹೋಗಬೇಕು ಹೋಗ್ಬೇಕಂದ್ರೂ ಹೋಗೋದಕ್ಕೆ ಆಗೋದಿಲ್ಲ. ಯಾಕೆಂದರೆ ಶಾಪ್ ಇರುತ್ತಲ್ಲ, ಒಂದಿನ ಎಲ್ಲರೂ ಹೋಗಬೇಕು ಅಂದರೆ ಒನ್ ಡೇ ಫುಲ್ ಅಲ್ಲೇ ಟೈಮ್ ಸ್ಪೆಂಡ್ ಆಗಿಬಿಡುತ್ತೆ. ನಮಗೂ ಶಾಪಲ್ಲೂ ಕೂಡ ತುಂಬ ಲಾಸ್ ಆದಂಗೆ ಆಗುತ್ತೆ. ಅದಕ್ಕೋಸ್ಕರ ನಾನು ಕೆಲವೊಂದು ಟೈಮ್ ಎಲ್ಲೂ ಹೋಗಲ್ಲ. ಒಂದಿನ ಎಲ್ಲಾದರೂ ಹೋದಾಗ ಈ ಥರ ಸ್ವಲ್ಪ ಟೈಮ್ ಸಿಕ್ಕಿದಾಗ ರಿಲೇಟಿವ್ಸ್ ಮನೆಗೆ ಆಗಲಿ, ಯಾವುದೋ ದೇವಸ್ಥಾನಕ್ಕಾಗಲಿ ಹೋಗಿ ಬಂದ್ಬಿಡ್ತೀವಿ. ಹಾಂ, ಬಂದ್ವಿ ನೋಡಿ ನಮ್ಮ ದೊಡ್ಡಮ್ಮನ ಮನೆಗೆ ಇವಾಗ.
ಪಾಪು ತಾಂಡಪುರ.
ಹೋದ ತಕ್ಷಣ ದೊಡ್ಡಮ್ಮ ನನ್ನ ಚಿಕ್ಕ ಮಗನ ಕೇಳಿದ್ರು, ಎಲ್ಲಿ ಅವನು ಅಂತ ಹೇಳ್ಬಿಟ್ಟು. ಅವನಿಲ್ಲ ದೊಡ್ಡಮ್ಮ, ಅಮ್ಮನ ಮನೇಲೇ ಇದ್ದಾನೆ ಅಂತ ಹೇಳಿದ್ವಿ. ಅಲ್ಲಿ ಹೋದ ತಕ್ಷಣ ನಮ್ಮ ದೊಡ್ಡಮ್ಮ ಟೀ ಮಾಡಿಕೊಟ್ರು. ಟೀ ಎಲ್ಲ ಕುಡ್ಕೊಂಡು ಆಮೇಲೆ ದೋಸೆ ತಿನ್ನಿ ಅಂತ ಹಿಂಸೆ ಕೊಡ್ತಾಯಿದ್ರು. ಎರಡು ಕಡೆ ಊಟ ಆಗಿತ್ತಲ್ಲ, ಒಂದೇ ಒಂದು ದೋಸೆ ತಿನ್ಕೊಂಡು ಹೊರಟ್ವಿ ನಾವು. ಅಲ್ಲಿ ದೊಡ್ಡಮ್ಮನ ಮನೇಲಿ ಯಾವುದೇ ಥರ ವೀಡಿಯೋಸ್ ಮಾಡಲಿಲ್ಲ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ಒಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. Take care, bye.